Star Kannada News YouTube ಚಾನಲ್ಗೆ ಸ್ವಾಗತ. ಇದೀಗ ಬಂದ ಆಶ್ಚರ್ಯಕರ ಸುದ್ದಿ ಏನಂದ್ರೆ, ಇನ್ನು ಮುಂದೆ ಹೆಚ್ಚುವರಿ ದರ್ಶನ್ ರವರಿಗೆ ಸಿಸಿಟಿವಿ ಕಣ್ಗಾವಲು ಇರುತ್ತೆ. CCTV surveillance ನಲ್ಲಿ ಟಿವಿ ಅಳವಡಿಸೋಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದೆ. ಸರ್ವೇಲೆನ್ಸ್ ನಲ್ಲೇ ಇರುತ್ತೆ. ಯಾಕೆ, ಕಾರಣ ಏನು ಅಂತ ಹೇಳಿದ್ರೆ, ಟಿವಿಯಲ್ಲಿ ಗಾಜು ಇರುತ್ತೆ ಹಾಗೂ ವೈರ್ಗಳು ಇರ್ತವೆ. ಹಲ್ಲೆ ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳುವ ಸಾಧ್ಯತೆ ತುಂಬಾ ಇರುತ್ತೆ ಅಂತ ಹೇಳ್ಬೋದು. ಇದು ದರ್ಶನ್ ಅವರಿಗೆ ಅಂತಾನೆ ಅಲ್ಲ, ಯಾರ ಯಾವ ಅಪರಾಧಿ ಆಗಿದ್ರು ಕೂಡ ಈ ರೂಲ್ಸ್ ಜಾರಿಗೆ ಬಂದಿದೆ. ಅವರೇ ಸ್ವಯಂ ಅಪಘಾತಕ್ಕೆ ತೊಡಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಹೆಚ್ಚಿನ ಸಿಸಿಟಿವಿಯನ್ನು ಅಳವಡಿಸೋಕೆ ಈಗಾಗಲೇ ಕೋರ್ಟ್ ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ವೀಕ್ಷಕರೇ, ಹೇಳ್ಬೇಕಂದ್ರೆ ಅಂತೂ ಇಂತೂ ದರ್ಶನ್ ಅವರಿಗೆ ತುಂಬಾ ಅಂದ್ರೆ ತುಂಬಾನೇ ಬೇಡಿಕೆಗಳು ಇದ್ವು. ಈಗ ನಾವು ಗಮನಿಸ್ತಾ ಹೋದಾಗಲೇ ದರ್ಶನ್ ಅವರ ಬೇಡಿಕೆಗಳು ಒಂದೊಂದಾಗೆ ಈಡೇರ್ತಾ ಹೋಗ್ತಾ ಇದಾವೆ. ಒಂದ್ ಕಡೆ ವಿಚಾರದಿಂದ ದರ್ಶನ್ ಅವರ ಫ್ಯಾನ್ಸ್ ಏನಿದಾರಲ್ಲ, ಅವರಿಗೆಲ್ಲ ತುಂಬಾನೇ ಖುಷಿಯಾಗಿರುತ್ತೆ ಅಂತ ಹೇಳ್ಬೋದು. ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣದಲ್ಲಿ ದರ್ಶನ್ ಹಾಗೂ ಅವರ ಸಹಚರರೊಂದಿಗೆ ಇದ್ದಂತ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅವರ ಒಂದು ಹಾಜರಾತಿಗೆ, ಅಂದ್ರೆ ಆರೋಪಿಗಳ ಹಾಜರಾತಿಗೆ ಈ ವಿಚಾರಣೆಯನ್ನ ಡಿಸೆಂಬರ್ ಹದಿನೇಳನೇ ತಾರೀಕಿಗೆ ಮುಂದೂಡಲಾಗಿತ್ತು. ಅಂದ್ರೆ ಸಾಕ್ಷಿಗಳಿಗೆ ಕೂಡ ಸಮನ್ಸನ್ನ ಕೊಡಬೇಕಾಗಿತ್ತು. ಸಾಕ್ಷಿಗಳಿಗೆ ಸಮನ್ಸ್ ಕೊಡುವ ವಿಚಾರಕ್ಕೆ ನೋಡೋದಾದ್ರೆ ನಾವು ಮೊದಲಿಗೆ ಕ್ರಮಬದ್ಧವಾಗಿ ಸಾಕ್ಷಿಗಳಿಗೆ ಸಮನ್ಸನ್ನ ಮಾಡಿ ಅಂತ ಹೇಳಿ ದರ್ಶನ್ ಅವರ ಪರ ವಕೀಲರು ಕೂಡ ಮನವಿಯನ್ನು ಮಾಡಿರ್ತಾರೆ. ಜೊತೆಗೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅಥವಾ ಎ ಎಸ್ ಪಿ ಪಿ ಅವರ ಸಚಿನ್ ಅವರ ವಾದ ಏನಂದ್ರೆ, ನಾವು ವಿಟ್ನೆಸ್ ಗಳನ್ನ ರ್ಯಾಂಡಮ್ ಆಗಿ ನಾವು ಕರೆಸ್ತೀವಿ, ಹಾಗಾಗಿ ಸಿ ಡಬ್ಲ್ಯೂ ಏಳು ಎಂಟು ಸಾಕ್ಷಿಗಳನ್ನ ಆ ಸಾಕ್ಷಿಗಳಿಗೆ ಸಮನ್ಸ ನೀಡಿ ಮೊದಲಿಗೆ ಅವರ ವಿಚಾರಣೆಯನ್ನ ಮಾಡಬೇಕು ಅಂತಕ್ಕಂಥದ್ದು. ಸಿ ಡಬ್ಲ್ಯೂ ಅಂದ್ರೆ ಸಿ ಫಾರ್ ವಿಟ್ನೆಸ್ ಆದಂತಹ ರೇಣುಕಾ ಸ್ವಾಮಿ ಅವರ ತಂದೆ ಕಾಶಿನಾಥಯ್ಯ ಹಾಗೆ ಅವರ ತಾಯಿ ಕೂಡ ಸಾಕ್ಷಿದಾರರಾಗಿರ್ತಾರೆ. ಬಂಧುಗಳೇ, ಇದು ಈಗಿನ ಮಾಹಿತಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದ್ರೂ ನಮ್ಮ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಆಗದೇ ಇರಲು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮದೇನೇ ಅನಿಸಿಕೆ ಇದ್ದರೂ ಕಾಮೆಂಟ್ ಮೂಲಕ ತಿಳಿಸಿ ಎನ್ನುತ್ತಾ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.